ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಬೆಳಗ್ಗೆ 6ರ ದಿನ, ನವರಾತ್ರಿಯ ದಿನ, 6ನೇ ದಿನ ಈ ದಿನ ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಭಾಳ ವಿಶೇಷವಾಗಿ ಈ ದಿನ ಹೇಗೆ ದುರ್ಗಾರಾಧನೆಯನ್ನು ಮಾಡ್ಕೋಬೇಕು, ಕಾತ್ಯಾಯನಿಯನ್ನು ಹೇಗೆ ನಾವು ಒಂದು ಆ ತಾಯಿಯ ಆಶೀರ್ವಾದವನ್ನು ತಗೋಬೇಕು, ಕಾತ್ಯಾಯನಿ ದೇವಿಯ ಆರಾಧನೆ ಹೇಗೆ ಮಾಡಬೇಕು. ಯೂಶಲಿ ಹಣಕಾಸು ಅಭಿವೃದ್ಧಿ, ವಿಲಾಸಿ ಜೀವನ ಅಂದರೆ ವಿಲಾಸಿ ಜೀವನ ಅರ್ಥಾತ್ ಅಂದರೆ ಹೇಗೆ, ಏನು ಲಕ್ಸುರಿ ಆಗಿರ್ತಕ್ಕಂಥದ್ದಲ್ಲ, ಏನೋ ನಮ್ಮ ತಕ್ಕ ಮಟ್ಟಿಗೆ ನಮಗೆ ಒಂದು ಸಣ್ಣದಾಗಿ ಒಂದು ವಾಹನ ಬೇಕು ಅಥವಾ ಕಾರ್ ಬೇಕು, ಲಕ್ಸುರಿ ಆಗಿರ್ತಕ್ಕಂಥ ವಿಚಾರ. ಯೂಶ್ವಲಿ ಲಕ್ಸುರಿ ಮೀನ್ಸ್ ಎಲ್ಲ ಇದ್ದರೂ ನಮಗೆ ಏನೋ ಕೊರತೆ ಇದೆ ಅಂತೀವಲ್ಲ, ಅದನ್ನು ಲಕ್ಸುರಿ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದೇ ಅರ್ಥ ಈ ಕಾತ್ಯಾಯನಿ ದೇವಿಯ ಆರಾಧನೆ. ಈ ಕಾತ್ಯಾಯನಿಯನ್ನು ಹೇಗೆ ಆರಾಧನೆಯನ್ನು ಮಾಡ್ಕೋಬೇಕು, ಇದರಿಂದ ನಮಗೆ ಶುಭ ಫಲಗಳು ಹೇಗೆ ಸಿಗುತ್ತೆ, ಯಾವ ರೀತಿ ಆರಾಧನೆ ಮಾಡಬೇಕು, ಹೇಗೆ ಆರಾಧನೆ ಮಾಡಬೇಕು, ಎಲ್ಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡ್ತೇನೆ. ಮೊದಲು ಈ ದಿನ ಶನಿವಾರ ಪಂಚಾಂಗ ಶ್ರವಣ, ದ್ವಾದಶ ರಾಶಿಗಳ ಫಲಾನುಫಲ, ತದನಂತರ ಮುಖ್ಯ ವಿಚಾರಕ್ಕೆ ನಾನು ಬರ್ತೇನೆ. ಶನಿವಾರ ಇದರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಪಂಚಮಿ ತಿಥಿ 12:03 ಇದ್ದು ತದನಂತರ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಶುಕ್ಲಪಕ್ಷ ಪ್ರೀತಿ ಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 9:10 10:41 ಬೆಳಗಿನವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:41 3:11. ಹಾಗೆ ಗುಳಿಕ ಕಾಲ ಬೆಳಗ್ಗೆ 6:10 7:40. ಈ ದಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಸಂಜೆ 4:35 5:23. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಬೆಳಗ್ಗೆ 10:11 10:59. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಆ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ. ಯಾರಿಗೆ ಯಾವ ಫಲಪ್ರಾಪ್ತಿ ಆಗ್ತದೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಚಂದ್ರ ಕೂತಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ.
ಶನಿ ವಕ್ರನಾಗಿ ಸ್ಥಿತನಾಗಿರ್ತಕ್ಕಂಥದ್ದು meena rashi ಯಲ್ಲಿ, ಅರ್ಥಾತ್ ಚತುರ್ಥಾಧಿಪತಿ. ನಿಮಗೆ ಮೇಷರಾಶಿ ವಿಚಾರಕ್ಕೆ ತಗೊಂಡಾಗ ಯೂಶಲಿ ಭೂಮಿಯಿಂದ ಲಾಭ. ಯಾರು ಈ ಭೂಮಿಯ ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಬೆಳಗ್ಗೆ ಭೂಮಿ ಖರೀದಿ ಯೋಗ ನಿಮಗೆ ಮೇಷರಾಶಿಯವ್ರಿಗೆ ಲಭ್ಯತೆ ಇರುತ್ತೆ. ವಕ್ರನಾಗಿರೋದ್ರಿಂದ ಮಂದಗತಿ ಆಗ್ತದೆ. ಸರಿಯಾಗಿ ಪರಾಮರ್ಶೆಗಳನ್ನು ಮಾಡಿಕೊಂಡು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಹನ್ನೋನಾಗಿ ಕೆಟ್ಟ ಆಲೋಚನೆಗಳನ್ನು ಇಟ್ಕೋಬೇಡಿ. ದಿನ ಕೋಪ ಯೂಶಲಿ ಬರ್ತದೆ. ಕೋಪ, ಆ ಕೋಪ ಕೆಲವೊಂದು ಬಾರಿ ನೆಮ್ಮದಿಯನ್ನು ಕೆಡಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾತ್ವಿಕ ಚಿಂತನೆಗಳನ್ನು ಮಾಡ್ಕೊಳ್ಳಿ, ಶುಭವಾಗುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭ ಫಲಪ್ರಾಪ್ತಿ, ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ತದೆ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಲಾಭ. ಹಾಗೆ ವೃಷಭ ರಾಶಿಯವರ ಫಲಾಫಲ ಖಂಡಿತ ವೃಷಭ ರಾಶಿಯವರಿಗೆ ನೋಡಿ ವ್ಯಾವಹಾರಿಕವಾಗಿ ಲಾಭವನ್ನು ತರುತ್ತೆ. ಇವತ್ತಿನ ದಿನ ತಾವು ಎಂದು ಹೊಸ ಸ್ನೇಹಿತರು, ಅದಕ್ಕಿಂತ ಭಾಳ ಮುಖ್ಯವಾಗಿ ತುಂಬ ಹಳೆಯ ಸ್ನೇಹಿತರು ಹೊಸ ಸ್ನೇಹಿತರಾಗಿ ಪರಿಣಾಮವನ್ನು ಬೀರ್ತಾರೆ. ಅರ್ಥಾತ್ ನಿಮಗೆ ಒಂದು ರೀತಿಯಾಗಿ ಲಾಭವನ್ನು ತರ್ತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಕಾರ್ಯಪ್ರವೃತ್ತರಾಗಿ ನಿಮ್ಮ ಎದುರಾಳಿಯನ್ನು ಒಂದೇ ಸಮನಾಗಿರ್ತಕ್ಕಂಥ ಮನೋಭಾವದಿಂದ ನೋಡಿ, ಖಂಡಿತವಾಗಿ ಶುಭವನ್ನು ನೋಡ್ತೀರಿ. ಲಾಭ, ವ್ಯಾಪಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ನೀಚನಾದರೂ ಚಂದ್ರ ಒಳ್ಳೆಯ ಮನಸ್ಥಿತಿಯನ್ನು ಇಟ್ಕೊಳ್ಳಿ, ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ. ವೃಷಭ ರಾಶಿಯವ್ರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳ ವರ್ಗ, ಹಾಗೆ ದಾಂಪತ್ಯ ಜೀವನ ಇವೆಲ್ಲವೂ ಕೂಡ ಸುಖಮಯವಿರತಕ್ಕಂಥ ದಿನ. ಹಾಗೆ ಮಿಥುನ ರಾಶಿಯವರ ಈ ದಿನ ಫಲಾಫಲ ನೋಡೋದಾದರೆ ನೋಡಿ, ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ. ಸ್ವಲ್ಪ ನಿಮ್ಮ ಬಾಸ್ ಕಿರಿಕಿರಿ ಇರ್ತಕ್ಕಂಥದ್ದಿರುತ್ತೆ. ಬಟ್ ನೀವು ಸರಿಯಾದಂಥ ಮಾರ್ಗದಲ್ಲಿ ಅನುಸರಣೆಯನ್ನು ಮಾಡಿ ನಿಮ್ಮ ಕೆಲಸಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಿ. ಖಂಡಿತವಾಗಿ ಆ ಥರದ ಸಮಸ್ಯೆ ಕಡಿಮೆ ಆಗುತ್ತೆ. ಮೇಲಾಗಿ ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಈ ದಿನ ಕಾಣಿಸುತ್ತೆ. ಸಹಾಯಹಸ್ತಕ್ಕೆ ಯಾರು ಬರೋದಿಲ್ಲ ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ಜಾಗರೂಕರಾಗಿ ನಿಮ್ಮ ಲೇಸಿನೆಸ್ಸನ್ನು ಕಡಿಮೆ ಮಾಡಿ, ಸ್ವಲ್ಪ ಕುಟುಂಬಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಕೊಡ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಕುಟುಂಬದ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಕೂಡ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ದಿನ. ಲೇಸಿನೆಸ್ ಕಡಿಮೆ ಮಾಡಿಕೊಂಡು ತಾವು ಕಾರ್ಯಪ್ರವೃತ್ತರಾಗಿ ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಒಂದು ಆದಾಯವನ್ನು ನೋಡ್ತಕ್ಕಂಥ ದಿನ ಸಾಧಾರಣವಾಗಿರ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ಮುಗ್ಗಟ್ಟುಗಳು ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಕಟಕ ರಾಶಿಯವ್ರಿಗೆ. ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಯಾರೇ ಅನ್ಯತಃ ಸ್ನೇಹಿತರನ್ನು ನಂಬಲಿಕ್ಕೆ ಹೋಗ್ಬಿಡಿ. ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸದಲ್ಲೂ ಕೂಡ ಒತ್ತಡ ಇರ್ತದೆ, ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ, ಅಷ್ಟು ಉತ್ತಮತೆಯನ್ನು ಕಾಣಿಸೋದಿಲ್ಲ. ಮಕ್ಕಳಿಗೋಸ್ಕರ ಖರ್ಚುಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಹಾಗೆ ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡಿ, ಶುಭ ಆಗುತ್ತೆ. ಸಿಂಹರಾಶಿ ನೋಡಿ, ಸಿಂಹರಾಶಿ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ವಿರಸಗಳು, ಅಂದರೆ ಅರ್ಥಾತ್ ನಿಮ್ಮ ಪತ್ನಿ ಅಥವಾ ಪತಿಯನ್ನು ತಾವು ಅನುಮಾನದಿಂದ ನೋಡಿದ್ರೆ ಆ ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರಿ. ಅದೇ ಥರ ಇದೆ ಕೂಡ, ನೆಮ್ಮದಿಯಿಂದ ನೋಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಂದಗತಿಯಲ್ಲಿ ನಡೆಯುತ್ತೆ. ನೀವು ತಗೊಳ್ತಕ್ಕಂಥ ನಿರ್ಧಾರ ಸಿಂಹರಾಶಿಯವ್ರಿಗೆ ಮನೆಯ ನೆಮ್ಮದಿಯನ್ನು ವಾತಾವರಣವನ್ನು ಕೆಡಿಸುತ್ತೆ, ದಾಂಪತ್ಯದಲ್ಲಿ ವ್ಯಾವಹಾರಿಕವಾಗಿ ಕೆಡಿಸುತ್ತೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಭಾಳ ಮುಖ್ಯ. ಅನ್ಯತಃ ಯಾರ ಮೇಲೂ ಬ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಹಲವಾರು ಪ್ರಯತ್ನಗಳನ್ನು ಹಾಗೆ ಸ್ವತಃ ತಾವು ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ಶುಭತ್ವವನ್ನು ಕಾಣ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಸಾಧ್ಯವಾದರೆ ನೀವು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಹಲವಾರು ಪ್ರಯತ್ನದ ಮೇರೆಗೆ ನಿಮ್ಮ ಕೆಲಸ ಸಾಧಿಸ್ಬೋದು. ಶತ್ರು ದಮನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಂಧಾನತೆ ಏನಿರ್ತಕ್ಕಂಥದ್ದು ಇರ್ತದೆ. ಬಟ್ ಕೆಲಸ ಸ್ವಲ್ಪ ಮಟ್ಟಿಗೆ ಒತ್ತಡ ಆದರೂ ಮ್ಯಾನೇಜಬಲ್ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ತೋರಿಸ್ತದೆ. ಹಲವಾರು ಪ್ರಯತ್ನದಿಂದ ಗೆಲ್ತೀರಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ದಾಂಪತ್ಯದಲ್ಲೂ ಅಷ್ಟು ಉತ್ತಮತೆಯನ್ನು ತೋರಿಸ್ತಕ್ಕಂಥದ್ದು, ಸಾಧಾರಣತೆ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾವಹಾರಿಕವಾಗಿ ಸಾಲಗಳನ್ನು ಮಾಡಿಕೊಳ್ಬೇಡಿ. ವಿಶೇಷವಾಗಿ ಎಷ್ಟಿರುತ್ತೋ ಅಷ್ಟರಲ್ಲಿ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ತುಲಾರಾಶಿಯವರು ಖಂಡಿತ ಯಾವುದೇ ಕಾರಣಕ್ಕೂ ಸಾಲಗಳನ್ನು ಮಾಡಬೇಡಿ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾತ್ರ ಶುಭತ್ವವನ್ನು ಕೊಡುತ್ತೆ. ಇನ್ನು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಹಣಕಾಸು ವಹಿವಾಟುಗಳು ಸಾಧಾರಣತೆಯನ್ನು ತೋರಿಸ್ತದೆ. ನೀವು ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಮಾತ್ರ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲಿ ನಡೀತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿಯವ್ರಿಗೆ ಭಾಳ ವಿಶೇಷವಾಗಿ ನಿಮ್ಮ ಬುದ್ಧಿಯನ್ನು ಸರಿಯಾಗಿ ಇಟ್ಕೊಳ್ಳಿ. ತಾವು ಫ್ಲಕ್ಚುಯೇಟಿಂಗ್ ಮೋಡ್ ಇಟ್ಕೋಬೇಡಿ ಈ ದಿನ ಯಾವುದೇ ಮನಸ್ಥಿತಿಯನ್ನು. ನಾನು ಮಾಡಬೇಕು ಆ ಕೆಲಸ 200% ಮಾಡಿ. ಒಂಬತ್ತರ ಅಧಿಪತಿ ಲಗ್ನದಲ್ಲಿ ನೀಚನಾಗಿದ್ದಾನೆ. ಲೇಸಿನೆಸ್ ಕಡಿಮೆ ಮಾಡಿ, ಆ್ಯಕ್ಟಿವ್ನೆಸ್ ಜಾಸ್ತಿ ತೋರಿಸ್ಕೊಳ್ಳಿ. ವಿಶೇಷವಾಗಿ ಆ್ಯಕ್ಟಿವ್ನೆಸ್ಸಿಂದ ನಿಮ್ಮ ಕಾರ್ಯಗಳು ಸುಗಮವನ್ನು ತರುತ್ತೆ. ಅನ್ಯತಃ ದಾಂಪತ್ಯದಲ್ಲಿ ಕಲಹಗಳನ್ನು ಮಾಡ್ಕೋಬೇಡಿ. ನೆಮ್ಮದಿಯನ್ನು ತಂದ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ ಇರ್ತಕ್ಕಂಥದ್ದಿರುತ್ತೆ. ಸರಸ್ವತಿಯ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ.
ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಧನುರಾಶಿಯವರಿಗೆ ಸ್ವಲ್ಪ ಕ್ರಿಬಿಂಗ್ ನೇಚರ್, ಅಂದರೆ ಮನಸ್ತಾಪಗಳು ಬರ್ತಕ್ಕಂಥದ್ದು ತೋರಿಸ್ತದೆ. ಒಂಟಿತನ ಕಾಡ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ, ಅಷ್ಟು ಉತ್ತಮತೆ ಇರೋದಿಲ್ಲ. ನಷ್ಟವನ್ನು ಅನುಭವಿಸ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳು ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥದ್ದು ತೋರಿಸ್ತದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ವಾದ ವಿವಾದಕ್ಕೆ ಇಳ್ಳೇಬೇಡಿ. ನಿಮ್ಮ ನೆರೆಹೊರೆಯವರನ್ನು ಸ್ನೇಹಿತರಂತೆ ನೋಡ್ಕೊಳ್ಳಿ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ, ಒಳ್ಳೆಯದಾಗುತ್ತೆ. makara rashi, ಖಂಡಿತ ಮಕರ ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು, ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಲಾಭದ ದಿನ. ಸ್ವಲ್ಪ ಪ್ರಯತ್ನ ಜಾಸ್ತಿ ಹಾಕಿ, ಯಾಕೆಂದರೆ ರೆಟ್ರೋಗ್ರೇಡ್ ಶನಿ. ಒಂದು ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಿ. ಖಂಡಿತವಾಗಿ ಲಾಭದ ದಿನ, ಶುಭವಿದೆ. ಶನಿಯ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. kumbha rashi, ಹೆಸರು ಕೀರ್ತಿ ಪ್ರತಿಷ್ಠೆ ನನಗೆ ಬೇಕೇ ಬೇಕು, ನಾನು ರಾಜಕೀಯವಾಗಿರ್ತಕ್ಕಂಥ ಬಲಿಷ್ಠತೆಯನ್ನು ಪಡಿಬೇಕು, ನನ್ನ ಪೊಟೆನ್ಷಿಯಾಲಿಟಿ ಉಳಿಸ್ಕೋಬೇಕು, ಇದೆಲ್ಲ ಕುಂಭರಾಶಿಯವ್ರಿಗೆ ನಡೀತಿದೆ. ಬಟ್ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸುತ್ತೆ. ದಾಂಪತ್ಯದಲ್ಲೂ ಕಲಹಗಳು ಕಾಣಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಬಟ್ ಬೇರೆ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಒಂದು ಪೊಟೆನ್ಷಿಯಾಲಿಟಿ ಸಿಗುತ್ತೆ, ಉತ್ಕೃಷ್ಟತೆ ಸಿಗುತ್ತೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi ನೋಡಿ. ಮೀನರಾಶಿಯವ್ರಿಗೆ ಅನಿವಾರ್ಯತೆಯಿಂದ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಬೆಳಗ್ಗೆ ಕೆಲಸದಲ್ಲಿ ಒತ್ತಡ, ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಲೇಸಿನೆಸ್ ಕಾಡುತ್ತೆ. ಮಕ್ಕಳ ಚಿಂತನೆಗಳನ್ನು ನಡೆಸ್ತಕ್ಕಂಥದ್ದಿರುತ್ತೆ. ಇದು ನಷ್ಟವನ್ನು ತರುತ್ತೆ. ಬಟ್ ನೀವೇನಾದರೂ ಪ್ರಯಾಣ ಅಬ್ರಾಡೋ ಅಥವಾ ಬೇರೆ ರಾಜ್ಯಕ್ಕೆ ಹೋಗಬೇಕೋ, ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದು ತೋರಿಸ್ತದೆ. ಬಟ್ ಈ ದಿನ ಮೀನರಾಶಿಯವರು ಯಾರ ಮೇಲೂ ಡಿಪೆಂಡೆನ್ಸಿಯನ್ನು ತೋರಿಸ್ಕೋಬೇಡಿ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವ ಇಲ್ಲದಲೇ ಇರ್ತಕ್ಕಂಥದ್ದು, ಲೇಸಿನೆಸ್ ಕಾಡ್ತಕ್ಕಂಥದ್ದು ತೋರಿಸ್ತದೆ. ವ್ಯಾವಹಾರಿಕವಾಗಿ ಸ್ವಲ್ಪ ನಷ್ಟದ ದಿನ, ಅಷ್ಟು ಉತ್ತಮತೆ ಇಲ್ಲ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗುತ್ತೆ. ಇಷ್ಟು ಆ ದ್ವಾದಶ ರಾಶಿಗಳ ಫಲಾನುಫಲಗಳು. ವಿಶೇಷವಾಗಿ ಸ್ನೇಹಿತರೆ, ಈ ದಿನ ಆರನೆಯ ದಿನ, ಅಂದರೆ ಕಾತ್ಯಾಯನಿ ದೇವಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಕಾತ್ಯಾಯನಿ ದೇವಿಯ ಆರಾಧನೆಯನ್ನು ಮಾಡಿದ್ರೆ ನಮಗೆ ನಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು, ಆಸೆ ಆಕಾಂಕ್ಷೆ ಆಗ್ತಕ್ಕಂಥದ್ದು. ಹಾಗೆ ಲಕ್ಸುರಿ ಒಂದು ಲೈಫ್ ಲೀಡ್ ಮಾಡಬೇಕಾ, ಶ್ರದ್ಧಾಭಕ್ತಿಯಿಂದ ಕಾತ್ಯಾಯನಿ ದೇವಿಯನ್ನೇ ಆರಾಧನೆ ಮಾಡಿ. ಕಾತ್ಯಾಯನಿ ದೇವಿ ಆರಾಧನೆ ಮಾಡ್ತಕ್ಕಂಥದ್ದು ಈ ದಿನ ಬಣ್ಣ ಗ್ರೇ ಆರ್ ಗ್ರೀನ್ ಕಲರನ್ನು ಯೂಸ್ ಮಾಡಿ ಜಾಸ್ತಿ. ನೀವು ಕಳಸ ಸ್ಥಾಪನೆಗೂ ಕೂಡ ಒಂದು ಗ್ರೀನ್ ಕಲರ್ ಆಗಿರ್ತಕ್ಕಂಥ ಬ್ಲೌಸ್ ಪೀಸನ್ನು ಹಾಕಿ ತಾಯಿಯ ಆರಾಧನೆ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ. ಇಲ್ಲಿ ಭಾಳ ವಿಶೇಷತೆ, ಮಾರಿಗೋಲ್ಡಿಂದ ತಾಯಿಯನ್ನು ಅಲಂಕರಣೆಯನ್ನು ಮಾಡಿ.
ಹಾಗೆ ವಿಶೇಷವಾಗಿ ಜೇನುತುಪ್ಪ ನೈವೇದ್ಯ ಮಂತ್ರಸಹಿತವಾಗಿ ಓಂ ರೀಂ ಕಾತ್ಯಾಯನ್ಯೈ ನಮಃ, ಓಂ ರೀಂ ಕಾತ್ಯಾಯನ್ಯೈ ನಮಃ ಈ ಮಂತ್ರಘೋಷಗಳಿಂದ ತಾಯಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಲಕ್ಸುರಿತನ ಬರ್ತಕ್ಕಂಥದ್ದು, ತಾಯಿಯ ಅನುಗ್ರಹ ಸರಿಯಾದಂಥ ರೀತಿಯಲ್ಲಿ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.